ಆಮೆ ಮೊಲ ಗುಬ್ಬಚ್ಚಿ ನರಿ ಸೇರಿ ಕಟ್ಟಿದ ಸೇತುವೆಯ ಕತೆ ಒಂದಾನೊಂದು ಕಾಡಿನಲ್ಲಿ ಒಂದು ದೊಡ್ಡ ಮತ್ತು ಸುಂದರವಾದ ನದಿ ಹರಿಯುತ್ತಿತ್ತು ಆ ನದಿಯ ಒಂದು ಬದಿಯಲ್ಲಿ ಪುಟ್ಟ ಗುಬ್ಬಚ್ಚಿ ಚಿನ್ನು ಬಲಶಾಲಿ ಆಮೆ ದೊಡ್ಡ ಚುರುಕು ಮೊಲ ಪಿಂಕಿ ಮತ್ತು ಬುದ್ಧಿವಂತ ನದಿ ರಾಮು ಎಂಬ ನಾಲ್ಕು ಗೆಳೆಯರು ವಾಸವಾಗಿದ್ದರು ಅವರು ಪ್ರತಿದಿನ ಒಟ್ಟಾಗಿ ಆಟವಾಡುತ್ತಿದ್ದರು ಕತೆಗಳನ್ನು ಹೇಳುತ್ತಿದ್ದರು ಮತ್ತು ತಮ್ಮ ದಿನಗಳನ್ನು ಸಂತೋಷದಿಂದ ಕಳೆಯುತ್ತಿದ್ದರು ನದಿಯ ಇನ್ನೊಂದು ಬದಿಯಲ್ಲಿ ಒಂದು ಮಾವಿನ ಮರವಿತ್ತು ಆ ಮಾವಿನ ಮರದಲ್ಲಿ ಎಂದಿಗೂ ಸಿಹಿ ಸಿಹಿ ಮಾವಿನ ಹಣ್ಣುಗಳು ನೇತಾಡುತ್ತಿದ್ದವು ಆ ಗೆಳೆಯರಿಗೆ ಆ ಸಿಹಿ ಮಾವಿನ ಹಣ್ಣುಗಳೆಂದರೆ ಪಂಚಪ್ರಾಣ ನದಿಯನ್ನು ದಾಟಲು ಒಂದು ಹಳೆಯ ಮರದ ಸೇತುವೆ ಇತ್ತು ಪ್ರತಿದಿನ ಅವರು ಆ ಸೇತುವೆಯ ಮೂಲಕ ನದಿಯನ್ನು ದಾಟಿ ಹೋಗಿ ಮಾವಿನ ಹಣ್ಣುಗಳನ್ನು ತಿಂದು ಸಂತೋಷ ಆ ಸೇತುವೆ ಅವರಿಗೆ ಮಾವಿನ ಮರದ ಕನಸಿಗೆ ದಾರಿಯಾಗಿತ್ತು ಒಂದು ದಿನ ರಾತ್ರಿ ಭಾರೀ ಮಳೆಯಾಯಿತು ಗುಡುಗು ಮಿಂಚು ಸಹ ಇತ್ತು ಗಾಳಿಯ ಶಬ್ದ ಕೇಳಿ ಕಾಡೆ ನಡಗಿದಂತೆ ಆಯಿತು ಪ್ರಾಣಿಗಳೆಲ್ಲ ತಮ್ಮ ತಮ್ಮ ಮನೆಗಳಲ್ಲಿ ಸುರಕ್ಷಿತವಾಗಿ ಅಡಗಿಕೊಂಡಿದ್ದವು ಮರುದಿನ ಬೆಳಿಗ್ಗೆ ಮಳೆ ನಿಂತು ಸೂರ್ಯನು ಮೂಡಿದ ಪ್ರಾಣಿಗಳೆಲ್ಲ ತಮ್ಮ ಮನೆಗಳಿಂದ ಹೊರಬಂದು ಹಸಿರು ತಾಜಾ ವಾತಾವರಣವನ್ನು ಆನಂದಿಸುತ್ತಿದ್ದವು ಚಿನ್ನ ಗುಬ್ಬಚ್ಚಿ ಮೊಲ ದೊಡ್ಡ ಆನೆ ಮತ್ತು ರಾಮನರಿ ಮಾವಿನ ಹಣ್ಣುಗಳ ಆಸೆಯಿಂದ ನದಿಯ ಕಡೆಗೆ ನಡೆದರು ಆದರೆ ನದಿಯ ದಡಕ್ಕೆ ಬಂದ ತಕ್ಷಣ ಅವರಿಗೆ ಆಘಾತವಾಯಿತು ರಾತ್ರಿಯ ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ಅವರ ಪ್ರೀತಿಯ ಹಳೆಯ ಮರದ ಸೇತುವೆ ಮುರಿದು ಹೋಗಿತ್ತು ಸೇತುವೆ ದೊಡ್ಡ ದೊಡ್ಡ ತುಂಡುಗಳು ನದಿಯ ನೀರಿನಲ್ಲಿ ತೇಲಿ ಹೋಗಿದ್ದವು ಕೆಲವು ನದಿಯ ಮಧ್ಯದಲ್ಲಿ ಮುಳುಗಿ ಹೋಗಿದ್ದವು ನದಿ ಈಗ ಹೆಚ್ಚು ಅಗಲವಾಗಿ ಹೆಚ್ಚು ರಭಸವಾಗಿ ಹರಿಯುತ್ತಿತ್ತು ಓಹೋ ಇಲ್ಲ ನಮ್ಮ ಸೇತುವೆ ಮುರಿದು ಹೋಗಿದೆ ಎಂದು ಚಿನ್ನಗುಬ್ಬಚ್ಚಿ ದುಃಖದಿಂದ ಕೂಗಿತು ಹಾಗಾದರೆ ಈಗ ನಾವು ಮಾವಿನ ಹಣ್ಣುಗಳನ್ನು ಹೇಗೆ ತಿನ್ನುವುದು ನದಿಯನ್ನು ಹೇಗೆ ದಾಟುವುದು ಎಂದು ಪಿಂಕಿ ಮೊಲ ಚಿಂತಾಕ್ರಾಂತವಾಯಿತು ಪಿಂಕಿ ಮೊಲ ಸೇತುವೆ ಹತ್ತಿರ ಹೋಗಿ ನದಿಯ ಇನ್ನೊಂದು ಬದಿಗೆ ಜಿಗಿಯಲು ಪ್ರಯತ್ನಿಸಿತು ಆದರೆ ಅದು ಅಗಲವಾಗಿತ್ತು ಪಿಂಕಿ ತಾನು ನದಿಗೆ ಬಿದ್ದು ಬಿಡುತ್ತೇನೆ ಎಂದು ಹೆದರಿ ಹಿಂದಕ್ಕೆ ಬಂತು ನಂತರ ಬಲಶಾಲಿ ಆಮೆ ನಿಧಾನವಾಗಿ ನದಿಯ ಬಳಿ ಬಂತು ನಾನು ಈಜಬಲ್ಲೆ ಎಂದು ಹೇಳಿ ನೀರಿಗೆ ಇಳಿಯಿತು ಆದರೆ ರಾತ್ರಿಯ ಮಳೆಯಿಂದಾಗಿ ನದಿಯ ಹರಿವು ತುಂಬ ರಭಸವಾಗಿತ್ತು ಆಮೆ ಬಲಿಷ್ಠನಾಗಿದ್ದರೂ ಆ ರಭಸದ ಹರಿವಿನಲ್ಲಿ ಸರಿಯಾಗಿ ಈಜಲು ಸಾಧ್ಯವಾಗಲಿಲ್ಲ ಕೆಲವು ಮೀಟರ್ ದೂರ ಹೋಗಿ ವಾಪಸ್ ತಡಕ್ಕೆ ಬಂದಿತು ನನಗೆ ಈಜಲು ಆಗುತ್ತಿದೆ ಆದರೆ ಇಷ್ಟೊಂದು ರಭಸದಲ್ಲಿ ಹಣ್ಣುಗಳನ್ನು ಹೊತ್ತುಕೊಂಡು ಹೋಗುವುದು ಕಷ್ಟ ಬಹುಶಃ ನಾನು ಸಹ ಆ ಕಡೆ ಹೋಗಿ ಬರಲಾರೆ ಎಂದು ಆಮೆ ಹೇಳಿತು ಚಿನ್ನ ಗುಬ್ಬಚ್ಚಿ ಆಕಾಶಕ್ಕೆ ಹಾರಿತು ಅದು ಸುಲಭವಾಗಿ ನದಿಯನ್ನು ದಾಟಬಲ್ಲದು ಆದರೆ ಅದು ಪುಟ್ಟದಾಗಿತ್ತು ಹಣ್ಣುಗಳನ್ನು ಹೊತ್ತುಕೊಂಡು ಬರಲು ಅದಕ್ಕೆ ಸಾಧ್ಯವಿರಲಿಲ್ಲ ಅದು ದುಃಖದಿಂದ ವಾಪಸ್ ತನ್ನ ಗೆಳೆಯರ ಬಳಿಗೆ ಬಂದು ಎಲ್ಲರೂ ನದಿಯ ದಡದಲ್ಲಿ ಹತಾಶರಾಗಿ ಕುಳಿತರು ಸಿಹಿ ಸಿಹಿ ಮಾವಿನ ಹಣ್ಣುಗಳು ನದಿಯ ಆಚೆ ಬದಿಯಲ್ಲಿದ್ದವು ಆದರೆ ಅವುಗಳನ್ನು ತಲುಪಲು ದಾರಿಯೇ ಇರಲಿಲ್ಲ ಆಗ ಬುದ್ಧಿವಂತ ನರಿ ರಾಮು ಸದ್ದಿಲ್ಲದೆ ಎಲ್ಲವನ್ನೂ ಗಮನಿಸುತ್ತಿದ್ದ ಅದು ನಿಧಾನವಾಗಿ ಎಲ್ಲರ ಬಳಿ ಬಂದು ಗೆಳೆಯರೇ ಹೀಗೆ ಹತಾಶರಾಗಿ ಕೂರುವುದು ಪ್ರಯೋಜನವಿಲ್ಲ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ವಿಶೇಷ ಶಕ್ತಿ ಇದೆ ಆ ಶಕ್ತಿಗಳನ್ನು ಒಗ್ಗೂಡಿಸಿದರೆ ನಾವು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು ಎಂದು ಹೇಳಿತು ಹೇಗೆ ರಾಮು ಎಂದು ಚಿನ್ನು ಕೇಳಿತು ರಾಮು ಒಂದು ಉಪಾಯ ಹೇಳಿತು ನೋಡಿ ಚಿನ್ನು ಗುಬ್ಬಚ್ಚಿ ನೀನು ತುಂಬಾ ವೇಗವಾಗಿ ಹಾರಬಲ್ಲೆ ನದಿಯ ಇನ್ನೊಂದು ಬದಿಯಲ್ಲಿ ಒಂದು ದೊಡ್ಡ ಬಳ್ಳಿ ಇದೆ ನೀನು ಹಾರಿ ಹೋಗಿ ಆ ಬಳ್ಳಿಯ ಒಂದು ತುದಿಯನ್ನು ಕೊಕ್ಕಿನಿಂದ ಹಿಡಿದುಕೊಂಡು ನದಿಯ ಈ ಕಾ ಅದು ನಮ್ಮ ಸೇತುವಿಗೆ ಮೊದಲ ಹೆಜ್ಜೆಯಾಗುತ್ತದೆ ಪಿಂಕಿ ಮೊಲ ನೀನು ತುಂಬ ಚುರುಕು ಈ ಕಡೆ ರಾತ್ರಿಯ ಗಾಳಿಗೆ ಬಿದ್ದಿರುವ ಕೆಲವು ಬಲವಾದ ಮರದ ಕೊಂಬೆಗಳು ಇರಬೇಕು ನೀನು ವೇಗವಾಗಿ ಓಡಿ ಹೋಗಿ ಅಂತಹ ಉದ್ದನೆಯ ಮತ್ತು ಬಲವಾದ ಕೊಂಬೆಗಳನ್ನು ಹುಡುಕಿ ಇಲ್ಲಿಗೆ ತಗೊಂಡು ಬಾ ಅವುಗಳನ್ನು ನಾನು ನದಿಯ ಮಧ್ಯದಲ್ಲಿ ಸೇತುವೆಯಂತೆ ಬಳಸುತ್ತೇನೆ ಆಮೆ ನೀನು ತುಂಬ ಬಲಿಷ್ಠ ನದಿಯ ಪ್ರವಾಹದಲ್ಲೂ ನೀನು ಸ್ಥಿರವಾಗಿ ನಿಲ್ಲಬಲ್ಲೆ ಚಿನ್ನು ಬಳ್ಳಿಯನ್ನು ತಂದ ಮೇಲೆ ಅದರ ಒಂದು ತುದಿಯನ್ನು ನಿನ್ನ ಬೆನ್ನ ಮೇಲೆ ಹೊತ್ತುಕೊಂಡು ನದಿಯನ್ನು ಈಜಿ ಆಚೆ ಬದಿಗೆ ಹೋಗು ಅಲ್ಲಿ ಆ ಬಳ್ಳಿಯನ್ನು ಒಂದು ದೊಡ್ಡ ಮರಕ್ಕೆ ಭದ್ರವಾಗಿ ಕಟ್ಟು ನಾನು ಇಲ್ಲಿಂದ ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ನಾನು ನಿಮಗೆ ಸರಿಯಾದ ನಿರ್ದೇಶನ ನೀಡುತ್ತೇನೆ ಮತ್ತು ಕೊಂಬೆಗಳನ್ನು ಸರಿಯಾಗಿ ಜೋಡಿಸಲು ಸಹಾಯ ಮಾಡುತ್ತೇನೆ ಎಂದು ಹೇಳಿತು ಎಲ್ಲ ಗೆಳೆಯರಿಗೂ ರಾಮು ಯೋಜನೆಯು ತುಂಬಾ ಇಷ್ಟವಾಯಿತು ಎಲ್ಲರೂ ಉತ್ಸಾಹದಿಂದ ತಮ್ಮ ತಮ್ಮ ಕೆಲಸಗಳನ್ನು ಶುರು ಮಾಡಿದರು ಚಿನ್ನ ಗುಬ್ಬಚ್ಚಿ ತಕ್ಷಣವೇ ಆಕಾಶಕ್ಕೆ ಹಾರಿ ನದಿಯ ಇನ್ನೊಂದು ಬದಿಯ ದೊಡ್ಡ ಮರದಲ್ಲಿ ನೇತಾಡುತ್ತಿದ್ದ ಬಲವಾದ ಬಳ್ಳಿಯನ್ನು ನೋಡಿ ಅದರ ಒಂದು ತುದಿಯನ್ನು ತನ್ನ ಕೊಕ್ಕಿನಿಂದ ಹಿಡಿದು ನದಿಯನ್ನು ದಾಟಿ ಈ ಕಡೆಗೆ ತಂದಿತು ಪಿಂಕಿ ಮೊಲ ವೇಗವಾಗಿ ಕಾಡಿನೊಳಗೆ ಓಡಿ ರಾಮು ಹೇಳಿದಂತೆ ಉದ್ದನೆಯ ಮತ್ತು ಬಲವಾದ ಮೂರು ಮರದ ಕೊಂಬೆಗಳನ್ನು ಎಳೆದುಕೊಂಡು ತಂತು ಪಿಂಕಿ ಬಳ್ಳಿಯ ಒಂದು ತುದಿಯನ್ನು ದಡದಲ್ಲಿದ್ದ ಒಂದು ಗಟ್ಟಿ ಮರಕ್ಕೆ ಭದ್ರವಾಗಿ ಕಟ್ಟಿತು ಆಗ ಆಮೆಯ ಸರದಿ ಬಲಶಾಲಿ ಆಮೆ ಬಳ್ಳಿಯ ಇನ್ನೊಂದು ತುದಿಯನ್ನು ತನ್ನ ಬೆನ್ನಿನ ಮೇಲೆ ಎಚ್ಚರಿಕೆಯಿಂದ ಇಟ್ಟುಕೊಂಡು ರಭಸವಾಗಿ ಹರಿಯುತ್ತಿದ್ದ ನದಿಯ ನೀರಿಗೆ ಇಳಿಯಿತು ಪ್ರವಾಹವು ಆಮೆಯನ್ನು ತಳ್ಳಲು ಪ್ರಯತ್ನಿಸಿತು ಆದರೆ ಆಮೆ ತನ್ನ ಬಲಶಾಲಿ ದೇಹ ಮತ್ತು ಗಟ್ಟಿ ಬೆನ್ನಿನಿಂದ ಸ್ಥಿರವಾಗಿ ಈಜಿತು ನಿಧಾನವಾಗಿ ಆಮೆಯು ಆಚೆ ಬಂತು ತಲುಪಿತು ಅಲ್ಲಿ ರಾಮು ದೂರದಿಂದಲೇ ಸೂಚನೆ ನೀಡಿದಂತೆ ಆಮೆ ಆ ಬಳ್ಳಿಯನ್ನು ಆಚೆ ದಡದಲ್ಲಿದ್ದ ದೊಡ್ಡ ಮರಕ್ಕೆ ಭದ್ರವಾಗಿ ಕಟ್ಟಿತು ಈಗ ನದಿಯ ಮೇಲೆ ಒಂದು ಗಟ್ಟಿ ಬಳ್ಳಿಯ ಸೇತುವೆ ಸಿದ್ಧವಾಗಿತ್ತು ರಾಮು ಮತ್ತು ಪಿಂಕಿ ಬಳ್ಳಿಯ ಕೆಳಗೆ ಪಿಂಕಿ ತಂದಿದ್ದ ಉದ್ದನಿಯ ಮರದ ಕೊಂಬೆಗಳನ್ನು ಒಂದೊಂದಾಗಿ ಜಾನತನದಿಂದ ಜೋಡಿಸಿದರು ಅವು ಬಳ್ಳಿಗೆ ಆಧಾರವಾಗಿ ನಿಂತವು ಕೊನೆಗೂ ಅವರ ಹೊಸ ಕೈಯಿಂದ ತಯಾರಿಸಿದ ಸೇತುವೆ ಸಿದ್ಧವಾಯಿತು ಚಿನ್ನ ಗುಬ್ಬಚ್ಚಿ ಮೊದಲು ಸೇತುವೆ ಮೇಲೆ ಹಾರಿ ಅದು ಗಟ್ಟಿಯಾಗಿದೆ ಎಂದು ಖಚಿತಪಡಿಸಿತು ನಂತರ ಪಿಂಕಿ ಮೂಲ ತನ್ನ ಚುರುಕುತನದಿಂದ ಬಳ್ಳಿ ಮತ್ತು ಕೊಂಬೆಗಳ ಮೇಲೆ ಜಾಗರೂಕವಾಗಿ ನಡೆದು ದಾಟಿತು ರಾಮುನರಿ ಸಹ ಎಚ್ಚರಿಕೆಯಿಂದ ನಡೆದು ಆಚೆ ಬದಿಗೆ ಸೇರಿಕೊಂಡಿತು ಅವರೆಲ್ಲ ನದಿಯ ಆಚೆ ಬದಿಗೆ ತಲುಪಿ ಮಾವಿನ ಮರದ ಬಳಿ ಹೋದರು ಮಾವಿನ ಮರದಲ್ಲಿ ಸಿಹಿ ಸಿಹಿ ಹಣ್ಣುಗಳು ನೇತಾಡುತ್ತಿದ್ದವು ಗೆಳೆಯರೆಲ್ಲ ಸಂತೋಷದಿಂದ ಹಣ್ಣುಗಳನ್ನು ಆಯ್ದುಕೊಂಡು ತಿಂದರು ಅಷ್ಟು ಕಷ್ಟಪಟ್ಟು ದಾಟಿ ಬಂದಿದ್ದರಿಂದ ಆ ಹಣ್ಣುಗಳು ಎಂದೆಂದಿಗಿಂತಲೂ ಹೆಚ್ಚು ರುಚಿಯಾಗಿ ಕಂಡವು ಈ ಕಥೆಯ ನೀತಿ ಒಗ್ಗಟ್ಟಿನಲ್ಲಿ ಬಲವಿದೆ ನಾವು ಒಬ್ಬರಿಗೊಬ್ಬರು ಸಹಾಯ ಮಾಡಿದಾಗ ನಾವು ಯಾವುದೇ ಅಡೆತಡೆಯನ್ನು ಮೀರಿ ನಿಲ್ಲಬಹುದು